ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾವು ಇವತ್ತು ಅನಾರೋಗ್ಯದ ಬಗ್ಗೆ ಮಾತಾಡೋಣ. ಈ ಅನಾರೋಗ್ಯ ಅಥವಾ ಕಾಯಿಲೆ ಅಂತ ಹೇಳ್ತೀವಲ್ಲ, ಅದರೊಳಗೆ ಎರಡು ವಿಧದಿಂದ ಬರುತ್ತದೆ. ಒಂದು ನಮ್ಮ ಮನಸ್ಸಿನಿಂದ ಬರುವುದು, ಉತ್ಪತ್ತಿಯಾದ ಭಾವನೆಗಳಿಂದ ಬರುವುದು. ಮತ್ತೊಂದು ದೇಹದ ಹೊರಭಾಗದ ಕಾರಣದಿಂದ ಬರುವುದು. ವೈರಸ್ನಿಂದ ಬರ್ಬೋದು ಅಥವಾ ಓಲ್ಡ್ ಏಜಿಂದ ಬರ್ಬೋದು, ಅಂದರೆ ದೇಹದ ಸವಕಳಿಯಿಂದ ಬರ್ಬೋದು, ಅಥವಾ ಈ ಆಕ್ಸಿಡೆಂಟು ಅಥವಾ ಗಾಯಗಳಿಂದ ಬರ್ಬೋದು, ಹೊರಗಿನ ಗಾಯಗಳಿಂದ. ನಮ್ಮ ಮನಸ್ಸಿನಿಂದ ಬರುವ ಕಾಯಿಲೆಗಳೆಲ್ಲ ನಾವೇ ಸೃಷ್ಟಿ ಮಾಡಿಕೊಂಡಂಥ ಕಾಯಿಲೆಗಳು. ಅವು ಮೊದಲು ನಮ್ಮ ಮನಸ್ಸಿಗೆ ಬರುತ್ತವೆ, ಆಮೇಲೆ ನಮ್ಮ ದೇಹದ ಮೇಲೆ ಕಾಣಿಸ್ಕೊಳ್ತದೆ. ಅದು ಯಾತಕ್ಕೆ ಬರುತ್ತದೆ ಅಂದರೆ, ಈಗ ಸ್ಟ್ರೆಸ್ನಿಂದ ಬರುತ್ತೆ, ಒತ್ತಡದಿಂದ, ಆಮೇಲೆ ನಾವು ಸೇವಿಸುವ ಆಹಾರದಿಂದ, ಆಮೇಲೆ ನಮ್ಮ ಜೀವನದ ಶೈಲಿಯಿಂದ, ಅಂದರೆ ನಾವು ನಮ್ಮ ಲೈಫ್ ಸ್ಟೈಲ್ ಅಂತ ಹೇಳ್ತಾರೆ ಅದಕ್ಕೆ. ಜಾಸ್ತಿ ಎಕ್ಸಸೈಸು, ಯೋಗ ಏನೂ ಮಾಡದೆ ಹಾಗೆ ಕೂತಿದ್ರೆ ಆ ಕಾಯಿಲೆಗಳು ಬರ್ತವೆ. ಅದರಿಂದ ಕಾಯಿಲೆಗಳ ಉದಾಹರಣೆ ಕೊಡಬೇಕು ಅಂದರೆ ಈ ಡಯಾಬಿಟೀಸು, ಹೈ ಬಿ ಪಿ ಅಥವಾ ಆ್ಯಸಿಡಿಟಿ, ಥೈರಾಯ್ಡು, ಡಿಪ್ರೆಷನ್ನು, ಇದೆಲ್ಲ ಉದಾಹರಣೆಗಳು. ಈ ಕಾಯಿಲೆಗಳನ್ನು ಹೇಗೆ ನಾವು ಕಡಿಮೆ ಮಾಡ್ಬೋದು ಅದ್ರ ಬಗ್ಗೆ ನಾವು ಮಾತಾಡೋಣ. ಮನಸ್ಸಿನಿಂದ ಬರುವ ಕಾಯಿಲೆಗಳನ್ನು ನಾವು ಕೋಶದ ಅಭ್ಯಾಸದಿಂದ ಕಡಿಮೆ ಮಾಡ್ಕೊಳ್ಬೋದು. ಇದಕ್ಕೆ ನಾವು ಸೈಕೋಸೊಮ್ಯಾಟಿಕ್ ಡಿಸೀಸ್ ಅಂತ ಕರಿತೀವಿ. ಸೈಕೋ ಅಂದರೆ ಮೊದಲು ಮನಸ್ಸಿಗೆ ಬರುತ್ತೆ, ಆಮೇಲೆ ದೇಹದ ಮೇಲೆ ಕಾಣಿಸ್ಕೊಳ್ಳುತ್ತೆ. ಮೊದಲು ನಾವು ಇದು ಹೇಗೆ ಬರುತ್ತೆ ಅಂತ ಅರ್ಥ ಮಾಡ್ಕೊಳ್ಳೋಣ. ಮೊದಲು ನಮ್ಮ ಮನಸ್ಸಿನಲ್ಲಿ ಒತ್ತಡ ಅಂದರೆ ಸ್ಟ್ರೆಸ್ ಉತ್ಪತ್ತಿಯಾಗುತ್ತೆ. ಅದರಿಂದ ನಮ್ಮ ಪ್ರಾಣಮಯ ಕೋಶದಲ್ಲಿ ಎನರ್ಜಿ ಬ್ಲಾಕೇಜ್ ಅಂತ ಕರಿತೀವಿ ನಾವು. ಪ್ರಾಣಮಯ ಕೋಶದಲ್ಲಿ ನಮ್ಮ ದೇಹದ ಬ ಸೆಲ್ಲಿಗೆ, ಅಂಗಾಂಗಗಳಿಗೆ ಸರಿಯಾದ ಆಹಾರ ಸಿಗೋದಿಲ್ಲ, ಎನರ್ಜಿ ಸರ್ಕ್ಯುಲೇಷನ್ ಆಗೋದಿಲ್ಲ. ಆಮೇಲೆ ಅದರಿಂದ ಬ್ಲಾಕೇಜ್ ಆಗಿ ಅನ್ನಮಯ ಕೋಶದಲ್ಲಿ ನಮಗೆ ಕಾಣಿಸ್ಕೊಳ್ಳುತ್ತೆ, ನೋವು, ಪೇಯ್ನು ಹಾಗೆ ನಮಗೆ ಕಾಣಿಸಿಕೊಳ್ಳುತ್ತೆ. ಈಗ ನಾವು ಕೋಶದ ಅಭ್ಯಾಸದಿಂದ, ಯೋಗದ ಅಭ್ಯಾಸದಿಂದ ಇದನ್ನು ಹೇಗೆ ಕಡಿಮೆ ಮಾಡ್ಕೊಳ್ಬೋದು ಅಂತ ಮಾತಾಡೋಣ. ಈಗ ಯಾವುದೇ ಒಂದು ಕಠಿಣ ಪರಿಸ್ಥಿತಿ ಎದುರಾದರೆ ಅದಕ್ಕೆ ನಾನಾ ರೀತಿಯ ಜನರು ನಾನಾ ಥರದ ರಿಯಾಕ್ಷನ್ನು ಮಾಡ್ತಾರೆ. ಸೊ ಅದು ಈಗ ಒತ್ತಡ ಅಂದರೆ ಅದು ನಾವು ಕೊಡುವ ರಿಯಾಕ್ಷನ್, ಅಂದರೆ ನಾವು ಕೊಡುವ ಉತ್ತರ ಅದು. ಕೆಲವೊಬ್ಬರು ಸಮಾಧಾನವಾಗಿ ಉತ್ತರ ಕೊಡ್ಬೋದು, ಕೆಲವೊಬ್ಬರು ಸಿಟ್ಟಿನಿಂದ ಉತ್ತರ ಕೊಡ್ಬೋದು, ಕೆಲವೊಬ್ಬರು ಜಾಸ್ತಿ ಟೆನ್ಷನ್ ಮಾಡಿಕೊಂಡು ಉತ್ತರ ಕೊಡ್ಬೋದು. ಸಮಸ್ಯೆ ಒಂದೇ ಇದ್ರೂ ಬೇರೆ ಬೇರೆ ಜನ ಬೇರೆ ಬೇರೆ ಥರ ಅದಕ್ಕೆ ರಿಯಾಕ್ಷನ್ ಕೊಡ್ತಾರೆ. ನಾವು ಉತ್ತರ ಕೊಡಬೇಕಾದ್ರೆ ಸಮಾಧಾನವಾಗಿ ಉತ್ತರ ಕೊಡ್ಬೋದು. ಅದು ಹೇಗೆ ಅಂದರೆ, ಈಗ ಕೋಶದ ಮಾಹಿತಿಯನ್ನು ತಗೊಂಡ್ರೆ ಮೊದಲು ಆನಂದಮಯ ಕೋಶದಿಂದ ಶುರು ಮಾಡಬೇಕು. ಆನಂದಮಯ ಕೋಶದಲ್ಲಿ ನಾವು ಸರಿಯಾಗಿ ಸಮಾಧಾನದಿಂದ ಇದ್ದು ಉತ್ತರ ಕೊಡಬೇಕು. ಆಮೇಲೆ ವಿಜ್ಞಾನಮಯ ಕೋಶ ಆಗುತ್ತೆ. ವಿಜ್ಞಾನಮಯ ಕೋಶದಲ್ಲಿ ನಾವು ಮನಸ್ಸಿನ ಆಲೋಚನೆಗಳನ್ನು ಪಾಸಿಟಿವ್ ಆಗಿ ತಗೊಳ್ಬೇಕು. ಅಂದರೆ ಯಾವಾಗಲೂ ನನಗೆ ಟೆನ್ಷನ್ ಇದೆ, ನನಗೆ ಟೆನ್ಷನ್ ಇದೆ ಅಂತ ಹೇಳಬಾರ್ದು. ಅದನ್ನು ರಿವರ್ಸ್ ಮಾಡಬೇಕು. ನಾನು ಆರಾಮಾಗಿದ್ದೀನಿ, ನನಗೆ ಎಲ್ಲ ಜೀವನದಲ್ಲೆಲ್ಲ ಸರಿಯಾಗಿದೆ, ನಾನು ಖುಷಿಯಾಗಿದ್ದೀನಿ, ನಾನು ಹ್ಯಾಪಿಯಾಗಿದ್ದೀನಿ ಅಂತ ನಿಮ್ಮ ಮನಸ್ಸಿನ ಆಲೋಚನೆಗಳನ್ನು ರೀಪ್ರೋಗ್ರಾಮ್ ಮಾಡಬೇಕು. ನಿಮಗೆ ಹೆಂಗೆ ಬೇಕು ಹಾಗೆ ರೀಪ್ರೋಗ್ರಾಮ್ ಅಂತ ಕರಿತೀವಿ ನಾವು. ಪಾಸಿಟಿವ್ ಅಫರ್ಮೇಷನ್ ಅಂತ ಕರಿತೀವಿ. ಆಮೇಲೆ ಮನೋಮಯ ಕೋಶ, ಮನೋಮಯ ಕೋಶದಲ್ಲಿನೂ ನಾವು ಪಾಸಿಟಿವ್ ಥಿಂಕಿಂಗ್ ಮಾಡಬೇಕು. ಮನೋಮಯ ಕೋಶದಲ್ಲಿ ಮೆಡಿಟೇಷನ್ ಮಾಡಿ ನಮ್ಮ ಒತ್ತಡವನ್ನು, ಸ್ಟ್ರೆಸ್ಸನ್ನು ಕಡಿಮೆ ಮಾಡಿಕೊಳ್ಬೇಕು, ಶಾಂತವಾಗಿರಬೇಕು. ಪರಿಸ್ಥಿತಿ ಏನೇ ಇದ್ರೂ ನಾವು ಶಾಂತವಾಗಿ ಎದುರಿಸಬೇಕು. ಈ ಮೆಡಿಟೇಷನಲ್ಲಿ ತುಂಬ ವಿಧವಾದ ಮೆಡಿಟೇಷನ್ ಇದೆ. ಕೃತಜ್ಞತೆ ಮೆಡಿಟೇಷನ್ನು, ಆಮೇಲೆ ಇನ್ನೊಬ್ಬರನ್ನ ಕ್ಷಮೆ ಮಾಡುವ ಮೆಡಿಟೇಷನ್ನು, ಇನ್ನೊಬ್ಬರಿಗೆ ಪ್ರೀತಿಯನ್ನು ಹಂಚುವ ಮೆಡಿಟೇಷನ್ನು, ಆಮೇಲೆ ಧನ್ಯವಾದವನ್ನು ಹೇಳುವ ಮೆಡಿಟೇಷನ್ನು. ಇದೇ ಥರ ಇದನ್ನೆಲ್ಲ ಮಾಡಿದ್ರೆ ನಮ್ಮ ಮನಸ್ಸು ಹಗುರವಾಗುತ್ತೆ ಮತ್ತು ಸ್ಟ್ರೆಸ್ಸು ಕಡಿಮೆ ಆಗುತ್ತೆ. ಪ್ರಾಣಮಯ ಕೋಶದಲ್ಲಿ ಪ್ರಾಣಾಯಾಮ ಮಾಡೋದ್ರಿಂದ ಪ್ರಾಣದ ಸರ್ಕ್ಯುಲೇಷನ್ ಅಂದರೆ ಎನರ್ಜಿ ಸರ್ಕ್ಯುಲೇಷನ್ನು ಸರಿಯಾಗಿ ಆಗುತ್ತೆ. ಆಮೇಲೆ ಅನ್ನಮಯ ಕೋಶ, ಸರಿಯಾದ ಆಹಾರವನ್ನು ತಿನ್ನಬೇಕು. ಆಮೇಲೆ ಸರಿಯಾದ ಯೋಗಾಭ್ಯಾಸ, ಫಿಸಿಕಲ್ ಯೋಗಾಭ್ಯಾಸವನ್ನು ಮಾಡಬೇಕು. ಕ್ರಿಯೆಯನ್ನು ಮಾಡೋದ್ರಿಂದ ನಮ್ಮ ದೇಹವನ್ನು ಸರಿಯಾಗಿಟ್ಕೊಳ್ಳಲಿಕ್ಕಾಗುತ್ತೆ. ಈ ರೀತಿ ನಾವು ನಮ್ಮ ಮನಸ್ಸಿನಿಂದ ಉತ್ಪತ್ತಿಯಾದ ರೋಗಗಳನ್ನು ನಾವು ಕಡಿಮೆ ಮಾಡ್ಕೊಳ್ಬೋದು. ನಮ್ಮ ಆರೋಗ್ಯವನ್ನು ನಾವು ನಮ್ಮ ಹತೋಟಿಯಲ್ಲಿ ತಂದುಕೊಳ್ಬೋದು. ಈ ವಿಡಿಯೋವನ್ನು ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ನಾವು ಸಿಗೋಣ. ನಮಸ್ಕಾರಗಳು.